ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾವು ಕೂಡ ತುಂಬಾನೇ ಚೆನ್ನಾಗಿದ್ದೀವಿ. ಸೊ ಇವತ್ತು ಮಕ್ಕಳು ನೂಡಲ್ಸ್ ನ ಕೇಳಿದಾಗ ಒಂದು ಚಾಟ್ಸ್ ರೆಸಿಪಿನ ಹೇಗ್ ನಾವು ನೂಡಲ್ಸ್ ಶೇಪ್ ಅಲ್ಲೇ ಹೆಲ್ತಿ ಆಗಿ ಕೊಡೋದು ಅಂತ ನೋಡ್ಕೊಂಡ್ ಬರೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದೀರಾ ಅವರೆಲ್ರಿಗೂ thanks ಹೇಳ್ತಾ, ಸಬ್ಸ್ಕ್ರೈಬ್ ಆಗದೇ ಇದ್ರೆ ದಯವಿಟ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ನಿಮ್ಮ ಒಂದು ಸಪೋರ್ಟ್ನ ನಮ್ಗೆ ಕೊಡಿ. ಸೊ ಹಾಗೆ ನಿಮ್ಮ ಅನಿಸಿಕೆನ ನಮಗೆ ಕಮೆಂಟ್ ಮೂಲಕ ತಿಳಿಸಿ, ಒಂದ್ ಲೈಕ್ ಕೊಡಿ ಅಂತ ಹೇಳ್ತಾ ವಿಡಿಯೋನ ಎಲ್ಲ ಸ್ಕಿಪ್ ಮಾಡದಲ್ಲೇ ಕೊನೆಯವರೆಗೂ ನೋಡಿ ಅಂತ ಹೇಳ್ತಾ ಹೋಗ್ತೀನಿ. ಮೊದಲಿಗೆ ನಾನು ಸೋಂಪು ಕಾಳನ್ನ ತಗೊಂಡು ಅದನ್ನ ಒಂದ್ ಎರಡರಿಂದ ಮೂರು ಟೇಬಲ್ ಸ್ಪೂನ್ ಅಷ್ಟು ನೀರನ್ನ ಹಾಕಿ, ಅಂದ್ರೆ ಸ್ವಲ್ಪ ಬಿಸಿ ನೀರನ್ನ ಹಾಕಿ ಅದನ್ನ ಸೋಕ್ ಮಾಡಿ ಇಟ್ಕೊಂತಾ ಇದೀನಿ. ಒಂದ್ ಟೆನ್ ಮಿನಿಟ್ ಸೋಕ್ ಮಾಡಿದ್ರೆ ಸಾಕು, ಅದರ ಫ್ಲೇವರ್ ಆ ನೀರಿನಲ್ಲಿ ಬಿಟ್ಬಿಡುತ್ತೆ. ಸಣ್ಣ ಸಣ್ಣದಾಗಿರುತ್ತೆ ನೋಡಿ. ಇಲ್ಲಿ ನಾನು ಹೇಳ್ತಾ ಇರೋದು ಹೋಮ್ ಕಾಳಲ್ಲ, ಸೋಂಪು ಕಾಳು. ಇದ್ರ ಫ್ಲೇವರ್ ಈ ಒಂದು ಏನೇ ಮಿಕ್ಸ್ಚರ್ ಮಾಡಿದ್ರು ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಅಂಗಡಿ ಸ್ಟೈಲಲ್ಲಿ ಹೇಗ್ ಮಾಡ ಹೇಗಿರುತ್ತೋ ಅದೇ ಒಂದು ಫ್ಲೇವರ್ ಇರುವಂತಹ ಮಿಕ್ಸ್ಚರ್ ರೆಡಿ ಆಗಿರುತ್ತೆ. ಸೊ ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ನಾನು ತಗೊಂಡಿರೋದಕ್ಕೆ ಮೂರು ಟೇಬಲ್ ಸ್ಪೂನ್ ಅಷ್ಟು ನೀರನ್ನ ಹಾಕಿ ಒಂದ್ ಟೆನ್ ಮಿನಿಟ್ಸ್ ಸೋಕ್ ಮಾಡಿ ಇಟ್ಟಿದ್ದೀನಿ. ಅದು ಸೋಕ್ ಆಗ ಅಷ್ಟರಲ್ಲಿ ನಾನು ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಅಷ್ಟು ಕಡಲೆ ಹಿಟ್ಟನ್ನ ತಗೊಂಡು ಅದಕ್ಕೆ ರುಚಿಗೆ ತಪ್ಪ ತಕ್ಕಷ್ಟು ಉಪ್ಪು, ಹಾಗೆ ಸ್ವಲ್ಪ ಚಿಲ್ಲಿ ಪೌಡರ್ನ ಹಾಕಿ ಸ್ವಲ್ಪ ಹೊತ್ತು ಸೋಕ್ ಮಾಡಿ ಏನಿಟ್ಟಿದ್ವಿ ನಾವು ಆ ಸೋಂಪು ಕಾಳುಗಳನ್ನ, ಅದರ ನೀರನ್ನ ಮಾತ್ರ ನಾನು ಫಿಲ್ಟರ್ ಮಾಡಿ ನಾನು ಸ್ವಲ್ಪ ತೆಳುವಾಗಿ ನೀವು ನೋಡ್ತಾ ಇರ್ಬೋದು ಯಾವ ಹದದಲ್ಲಿದೆ ಅಂತ ಹೇಳಿ, ಆ ಒಂದು ಹದದಲ್ಲಿ ಈ ಒಂದು ಬ್ಯಾಟರ್ನ ರೆಡಿ ಮಾಡಿಟ್ಕೊಂಡು ನಾನು ಚಕ್ಲಿ ಹೋಳು ಏನಿತ್ತು ಅದ್ರೊಳಗಡೆ ಫಿಲ್ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಪ್ರಿಪೇರ್ ಮಾಡ್ತಾ ಇರೋದು ಚಾಟ್ಸ್ಗೆ ಮೇಯ್ನ್ ಆಗಿ ಬೇಕಾಗಿರುವಂತಹ ಆ ಚಿಕ್ಕ ಚಿಕ್ಕದಾಗಿ ಸೇವ್ ಏನ್ ಬರುತ್ತೆ ಆ ಒಂದು ಸೇವ್ ರೆಸಿಪಿನ ನಿಮಗೆ ತೋರಿಸ್ತಾ ಇದ್ದೀನಿ. ಯಾಕೆಂದ್ರೆ ಮನೆಯಲ್ಲೇ ಇದ್ದಿದ್ದು ಸೇವ್ ಖಾಲಿ ಆಗಿತ್ತು, ಹಾಗಾಗಿ ಹೀಗೆ ಸ್ವಲ್ಪ ತೆಳುವಾಗಿ ನಾನು ಅದನ್ನ ಬ್ಯಾಟರ್ ರೆಡಿ ಮಾಡ್ಕೊಂಡ್ರೆ ತುಂಬಾ ಈಸಿಯಾಗಿ ಬಂದ್ಬಿಡುತ್ತೆ. ಸೊ ನನ್ಗೆ ಲೇಯರ್ ಏಂತಕ್ಕೆ ಅದು ಕಟ್ ಕಟ್ ಹಾಕ್ತಾ ಇದೆ ಅಂತ ಅಂದ್ರೆ, ಸ್ವಲ್ಪ ಸೋಂಪು ಕಾಳುಗಳು ನಾನು ಫಿಲ್ಟರ್ ಮಾಡ್ಬೇಕಾದ್ರೆ ಒಂದು ಆ ಏನು ಸ್ಟ್ರೈನರ್ ಸಹಾಯದಿಂದ ಫಿಲ್ಟರ್ ಮಾಡ್ಲಿಲ್ಲ, ಹಾಗಾಗಿ ಅದ್ರೊಳಗಡೆನೆ ಮಿಕ್ಸ್ ಆಯ್ತು. ನಾನು ಮತ್ತೆ ಬ್ಯಾಟರ್ ರೆಡಿ ಮಾಡ್ಕೊಳಕ್ಕಾಗಲ್ಲ, ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನೇ ಹಾಕಿ ಮಾಡಿದೆ. ಆ ಚಿಕ್ಕ ಚಿಕ್ಕ ಹೋಲ್ ಒಳಗಡೆ ಅದು ಕೂತಿರೋದ್ರಿಂದ ನೀಟಾಗಿ ಅದು ಲೇಯರ್ಗಳು ಬರ್ಲಿಲ್ಲ ಅಷ್ಟೇ, ಬಟ್ ಕ್ರಿಸ್ಪಿಯಾಗಿ ಚೆನ್ನಾಗಿ ಟೇಸ್ಟ್ ಸೇಮ್ ಅದೇ ಬರುತ್ತೆ. ಸೊ ಸೇವ್ ನೀಟಾಗಿ ರೆಡಿ ಆದ್ಮೇಲೆ ನಾವು ಗ್ರೀನ್ ಚಟ್ನಿನ ಮಾಡ್ಕೊಳ್ಳೋಣ. ಸ್ವಲ್ಪ ಪುದೀನ, ಸ್ವಲ್ಪ ಅದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಎರಡನ್ನೂ ಕೂಡ ನೀಟಾಗಿ ತೊಳೆದು ಹಾಕೊಂಡು ಒಂದ್ ಎರಡೇ ಎರಡೇ ಎಸಳು ಕರಿಬೇವು, ರುಚಿಗೆ ತಕ್ಕಷ್ಟು ಉಪ್ಪು, ಶುಂಠಿ ಮತ್ತೆ ಬೆಳ್ಳುಳ್ಳಿ, ಒಂದೇ ಒಂದು ನಾನು ಚಿಲ್ಲಿ ಹಾಕೊಂಡಿದ್ದೀನಿ. ನಿಮಗೆ ಖಾರಕ್ಕೆ ಬೇಕು ಎಷ್ಟು ಬೇಕೋ ಅಷ್ಟನ್ನ ಸ್ವಲ್ಪ ಚಿಲ್ಲಿನ ಸೇರಿಸ್ಕೊಳ್ಳಿ. ಆ ಸ್ವಲ್ಪ ಅದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆ, ಹಾಗೆ ಸ್ವಲ್ಪ ಲೆಮನ್ ನ ಸೇರಿಸಿ ನಾನು ಅದನ್ನ ಗ್ರೈಂಡ್ ಮಾಡಿ, ಅಂದ್ರೆ ತುಂಬಾ ಚಿಕ್ಕದಾಗಿ ನೈಸ್ ಆಗೋವರೆಗೂ ಗ್ರೈಂಡ್ ಮಾಡ್ತಾ ಇದ್ದೀನಿ. ನೀವು ಇದಕ್ಕೆ ನಾನು ನೀರನ್ನ ಕೂಡ ಸ್ವಲ್ಪ ಸೇರಿಸಿ ಗ್ರೈಂಡ್ ಮಾಡಿದ್ದೀನಿ. ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಮಾಡ್ತಾ ಇದೀವಿ ಅಂತ ಅಂದ್ರೆ ನೀರನ್ನ ಹಾಕಿದ್ರೆ ಸ್ವಲ್ಪ ತಿಕ್ಕಾಗಿ ನೀವು ಅದನ್ನ ನೀಟಾಗಿ ಗ್ರೈಂಡ್ ಮಾಡಿ ಸ್ಟೋರ್ ಕೂಡ ಮಾಡಿ ಇಟ್ಕೋಬಹುದು ಫ್ರಿಡ್ಜ್ ಅಲ್ಲಿ. ಸೊ ಇದಕ್ಕೆ ನಾನು ತುಂಬಾ ಇನ್ನ ಸ್ವಲ್ಪ ಟೇಸ್ಟ್ ಎನ್ಹಾನ್ಸ್ ಆಗ್ಲಿ ಅಂತ ಹೇಳಿ ಒಂದ್ ಎರಡರಿಂದ ಮೂರು ಟೇಬಲ್ ಸ್ಪೂನ್ ಅಷ್ಟು ಕರ್ಡ್ನ ಕೂಡ ಹಾಕಿ ನಾನು ಅದನ್ನ ಸ್ವಲ್ಪ ಸಾಲ್ಟ್ ಹಾಕಿ ಮಿಕ್ಸ್ ಮಾಡಿ ಎತ್ತಿಟ್ಕೊಂತಾ ಇದ್ದೀನಿ. ಸೊ ನೆಕ್ಸ್ಟ್ ನಮ್ಗೆ ಸ್ವೀಟ್ ಚಟ್ನಿ ರೆಸಿಪಿ ಬೇಕಲ್ಲ, ಸೊ ಹಾಗಾಗಿ ಸ್ವಲ್ಪ ಹುಣಸೆ ಹಣ್ಣನ್ನ ಒಂದು ದೊಡ್ಡ ನಿಂಬೆ ಹಣ್ಣಿನ ಗಾತ್ರದಲ್ಲಿ ನಿಂಬೆ ಹಣ್ಣನ್ನ ನಾನು ನೀರಿನಲ್ಲಿ ನೆನೆ ಹಾಕಿದ್ದೆ. ಅದೆಲ್ಲ ಚೆನ್ನಾಗಿ ನೆಂದಿದೆ ಅಂತ ಅನ್ನೋವಾಗ ಸ್ವಲ್ಪ ಗಟ್ಟಿಯಾಗಿ ನಾನಿಗೆ ಹುಣಸೆ ಹಣ್ಣಿನ ರಸನ ಫಿಲ್ಟರ್ ಮಾಡಿ ತಗೊಂತಾ ಇದ್ದೀನಿ. ಸೊ ನಾವು ಎಷ್ಟು ಗಟ್ಟಿ ತಗೊಂತೀವಿ, ಎಷ್ಟು ಹುಳಿ ಇದೆ ಅನ್ನೋದು ಹುಣಸೆ ಹಣ್ಣಿನ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಹುಳಿ ತುಂಬಾ ಜಾಸ್ತಿ ಇದ್ರೆ ನೀವು ಸ್ವಲ್ಪ ಬೆಲ್ಲನ ಜಾಸ್ತಿ ಹಾಕೋಬೇಕಾಗತ್ತೆ. ನಾನು ಹೊಸ ಹುಣಸೆ ಹಣ್ಣು ಅಂದ್ರೆ ಫ್ರೆಶ್ ಆಗಿರೋ ಅಂಥದ್ದನ್ನ ತಗೊಂಡಿದ್ದೆ, ಊರಿಂದ ಅಮ್ಮ ಕೊಟ್ಟು ಕಳ್ಸಿರೋದು. ಸೊ ಇದು ತುಂಬಾ ಹುಳಿ ಇರ್ಲಿಲ್ಲ, ಸ್ವಲ್ಪ ಸ್ವೀಟ್ ಸ್ವೀಟ್ ಆಗೇ ಇತ್ತು. ಹಾಗಾಗಿ ಒಂದ್ ಎರಡು ಚಿಕ್ಕ ಟೇಬಲ್ ಸ್ಪೂನ್ ಅಷ್ಟು ಆ ಬೆಲ್ಲನ ಹಾಕಿ ಅದಕ್ಕೆ ರುಚಿಗೆ ಸ್ವಲ್ಪ ಹುಣಸೆ ಹಣ್ಣು ಜೊತೆಗೆ ಸ್ವಲ್ಪ ಖಾರದ ಪುಡಿ, ಅದ್ರ ಜೊತೆ ಸ್ವಲ್ಪ ಸ್ವಲ್ಪ ನಾನು ಒಂದು ಕಾಲು ಟೇಬಲ್ ಸ್ಪೂನ್ ಅಷ್ಟು ಗರಂ ಮಸಾಲಾನ ಕೂಡ ಹಾಕಿ ಹೀಗೆ ಚೆನ್ನಾಗಿ ಅದನ್ನ ಬೇಯಿಸ್ತಾ ಇದ್ದೀನಿ. ಸ್ವಲ್ಪ ಥಿಕ್ನೆಸ್ ಜಾಸ್ತಿ ಆಗ್ತಾ ಇದೆ ಅನ್ನೋವಾಗ್ಲೇನೆ ಅದನ್ನ ಸ್ಟವ್ ಆಫ್ ಮಾಡಿ ಸ್ವಲ್ಪ ಕೂಲ್ ಆಗಕ್ಕೆ ಬಿಟ್ಬಿಡಿ. ಅಷ್ಟರಲ್ಲಿ ನಾನು ಇಲ್ಲಿ ನೂಡಲ್ಸ್ ಮಾಡ್ಲಿಕ್ಕೆ ಅಂತಾನೆ ಹೇಳಿ ಅಂದ್ರೆ ಒಂದು ಕಟ್ಟರ್ನ ನಾನು ತೆಗೆಸ್ಕೊಂಡಿದ್ದೆ, ಪೀಲರ್ ಅಂತಾನೂ ಹೇಳ್ಬೋದು. ಇದು ಒಂದು ಸೈಡಲ್ಲಿ ಪೀಲರ್ ತರ ಇದೆ. ನಾನು ಇದನ್ನ ಮೀಶೋನಲ್ಲಿ ತಗೊಂಡಿದ್ದು one forty sorry ninety six rupees ಅಷ್ಟೇ. ತುಂಬಾನೇ ಚೆನ್ನಾಗಿತ್ತು. ನೋಡೋಣ, ಟ್ರೈ ಮಾಡೋಣ ಹೇಗ್ ಬರುತ್ತೆ ಅಂತ ಹೇಳ್ಬಿಟ್ಟು ಒಂದ್ ಸೈಡ್ ಪೀಲ್ ಮಾಡ್ತಾ ಇದ್ದೀನಿ. ಸೊ ಅದು ತುಂಬಾ ಜಾಸ್ತಿ ಏನಾದ್ರೂ ಪೀಲ್ ಆಗುತ್ತೇನೋ ಅಂತ ಮೇಲ್ಮೇಲೆನೆ ನಾನು ಟ್ರೈ ಮಾಡಿದೆ, ಬಟ್ ಇಲ್ಲ, ತುಂಬಾನೇ ಚೆನ್ನಾಗಿದೆ. ಸೊ ಹಾಗೆ ಇದನ್ನ ಇನ್ನೊಂದ್ ಕಡೆ ಇವಾಗ ಎಲ್ಲಾ ಕಡೆ ಟ್ರೆಂಡಿಂಗ್ ಅಲ್ಲಿ ಇರೋದ್ರಿಂದ ಸೊ ನಾನು ಅದೇ ತರ ಪೀಲರ್ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಕೂಡ ತಗೊಂಡೆ. ತುಂಬಾ ಚೆನ್ನಾಗಿತ್ತು. ಸೊ ಅದ್ರ ಸಹಾಯದಿಂದಲೇ ನಾನು ಈ ಒಂದು ನೂಡಲ್ಸ್ ಚಾಟ್ಸ್ನ ಮಾಡ್ಲಿಕ್ಕೆ ಹೆಲ್ಪ್ ಆಯ್ತು. ಇಲ್ಲ ಅಂದ್ರೆ ಚಿಕ್ಕ ಚಿಕ್ಕದಾಗಿ ನಾವು ಅದನ್ನ ಒಂದ್ ಚಾಕು ಸಹಾಯದಿಂದ ಕಟ್ ಮಾಡ್ಕೋಬೇಕಾಗತ್ತೆ. ಸೊ ಈ ಒಂದು ಪೀಲರ್ ಇದ್ದಿದ್ದಕ್ಕೆ ನನಗೆ ಇನ್ನ ಸಿಕ್ಕಾಪಟ್ಟೆ ಈಸಿಯಾಗಿ ಟೈಮ್ ಸೇವ್ ಆಯ್ತು. ನೋಡ್ತಾ ಇರ್ಬೋದು, ನಾನಿಲ್ಲಿ ಅದನ್ನ ಸ್ಲೈಸಸ್ ಆಗಿ ಪೀಲ್ ಮಾಡಿದ ತಕ್ಷಣ ಅದು ಚಿಕ್ಕ ಚಿಕ್ಕದಾಗಿ ಎಷ್ಟು ನೀಟಾಗಿ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ತುಂಬಾ ಸ್ವಲ್ಪ ಈಸಿಯಾಗಿ ಫಾಸ್ಟ್ ಆಗಿ ಮಾಡ್ಕೊಳ್ಲಿಕ್ಕೆ ಈ ಒಂದು ಪೀಲರ್ ಈಸಿ ಈಸಿ ಆಯ್ತು. ನಾನು ಹೀಗೆ ಪೀಲ್ ಮಾಡ ಇಟ್ಕೊಳೋ ಅಷ್ಟರಲ್ಲಿ ಅಂದ್ರೆ ನಾನಿಲ್ಲಿ ಸೌತೆಕಾಯಿನ ತಗೊಂಡಿದ್ದೀನಿ, ಒಂದ್ ಎರಡು ಸೌತೆಕಾಯಿ, ಹಾಗೆ ಒಂದ್ ಎರಡು ಕ್ಯಾರೆಟ್ ಕೂಡ ತಗೊಂಡಿದ್ದೀನಿ. ತುಂಬಾ ಟೇಸ್ಟ್ ಇಷ್ಟಪಟ್ಟು ಮಕ್ಳು ತಿಂತಾರೆ. ನಮ್ಗೇನೋ ಚಾಟ್ಸ್ ಅಂತ ಅಂದ್ರೆ ತುಂಬಾನೇ ಇಷ್ಟ, ಎಲ್ಲಾರ ಮನೇಲೂ ಇದೆ ಅಲ್ಲ. ಸೊ ಯಾರ ಮನೇಲಿ ತಾನೇ ಚಾಟ್ಸ್ನ ಇಷ್ಟಪಟ್ಟು ತಿನ್ನಲ್ಲ ನೋಡಿ, ಎಷ್ಟು ನೀಟಾಗಿ ಲೇಯರ್ ತರ ನೂಡಲ್ಸ್ ಲೇಯರ್ಗಳು ಏನಿರುತ್ತೆ ಸೆಪ್ ಸೆಪರೇಟ್ ಆಗಿ ಅದೇ ತರ ಅದೇ ಸೈಜಲ್ಲಿ ಬರ್ತಾ ಇದೆ. ತುಂಬಾನೇ ಚಿಕ್ಕ ಚಿಕ್ಕದಾಗಿತ್ತು, ತುಂಬಾ ಚೆನ್ನಾಗಿತ್ತು. ಇದಕ್ಕೆ ಒಂದ ಎರಡು ಕ್ಯಾರೆಟ್, ಒಂದ್ ಎರಡು ಕುಕುಂಬರ್ ಹಾಕೊಂಡಿದೀನಿ. ಅದಕ್ಕೆ ಒಂದ್ ಅರ್ಧದಷ್ಟು ನಾನು ಹೀಗೆ ಮ್ಯಾಂಗೋನ ನೀಟಾಗಿ ಅದನ್ನು ಕೂಡ ಪೀಲ್ ಮಾಡ್ಕೊಂತ ಇದ್ದೀನಿ. ನೋಡಿ ಏನ್ ಚೆನ್ನಾಗ್ ಬಂದಿದೆ ಅಲ್ಲ, ಅದನ್ನ ನೋಡಿದ್ರೇನೆ ತಿನ್ಬೇಕು ಅಂತ ಅನ್ನಿಸ್ತಾ ಇತ್ತು. ಇದಕ್ಕೆ ಉದ್ದುದಾಗಿ ಸ್ಟ್ರೈಟ್ ಆಗಿ ಕಟ್ ಮಾಡ್ಕೊಂಡಿರುವಂತಹ ಬಂದ್ ಆನಿಯನ್ನ ನಾನು ಹಾಕೊಂತ ಇದ್ದೀನಿ. ನಿಮಗೆ ಅದು ತುಂಬಾ ಚಿಕ್ಕದಾಗಿ ಬೇಕಂತ ಅಂದ್ರೆ ಕಟ್ ಮಾಡ್ಕೋಬಹುದು, ಬಟ್ ಹೀಗೆ ಇದ್ರೆ ಇನ್ನೂ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಹೇಳಿ ಅದಕ್ಕೆ ಸಣ್ಣದಾಗಿ ಕಟ್ ಮಾಡಿರೋ ಅಂತಹ ಕೊತ್ತಂಬರಿ ಸೊಪ್ಪನ್ನ ಹಾಕೊಂಡು ಈ ಒಂದು ಏನು ನಾನು ಸ್ವೀಟ್ ಚಟ್ನಿ ಹಾಗೆ ಗ್ರೀನ್ ಚಟ್ನಿನ ಮಾಡಿಟ್ಕೊಂಡಿದ್ದೆ ಅದೆರಡನ್ನೂ ಕೂಡ ನಮ್ಮ ಟೇಸ್ಟ್ಗೆ ಅನುಸಾರವಾಗಿ ಹಾಕೋಬಹುದು. ಮಕ್ಕಳು ತಿನ್ನೋದಾದ್ರೆ ಸ್ವೀಟ್ನ ಸ್ವಲ್ಪ ಜಾಸ್ತಿಯಾಗಿ, ದೊಡ್ಡೋರ್ನ ದೊಡ್ಡೋರು ತಿನ್ನೋದಾದ್ರೆ ಸ್ವಲ್ಪ ಖಾರ ಚಟ್ನಿನ ಜಾಸ್ತಿ ಹಾಕಿ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಚಿಲ್ಲಿ ಪೌಡರ್, ಸ್ವಲ್ಪ ಗರಂ ಮಸಾಲ, ಹಾಗೆ ಚಾಟ್ ಮಸಾಲ, ಇದಿಷ್ಟು ಮಸಾಲಗಳನ್ನ ಹಾಕಿ ಒಂದು ಒಳ್ಳೆ ಮಿಕ್ಸ್ನ ಕೊಟ್ರೆ ನಾವು ತಿನ್ನುವಂತಹ ತುಂಬಾ ಹೆಲ್ದಿ ಆಗಿರುವಂತಹ Chats recipe ರೆಡಿ ಆಗಿರುತ್ತೆ. ಈ ಒಂದು ಪೀಲರ್ನ ನಾನು ಯೂಸ್ ಮಾಡಿಕೊಂಡು ಹಾಗೆ ನಾನು ಮನೇಲೇ ಮಾಡಿರುವಂತಹ ಸೇವನ್ನ ಕೂಡ ಹಾಕೊಂಡು ಒಂದು ಒಳ್ಳೆ ಚಾಟ್ಸ್ನ ರೆಡಿ ಮಾಡ್ಕೊಂಡೆ. ನೋಡಿ ಈಗ ಒಂದು ಒಳ್ಳೆ ಮಿಕ್ಸ್ ಕೊಡ್ತಾ ಇದ್ದೀನಿ. ನಾನು ಇದನ್ನ ಸ್ಪೂನ್ ಅಥವಾ ಫೋರ್ಕ್ನ ಇಂದ ಮಿಕ್ಸ್ ಮಾಡ್ದಲೆ ಕೈಯಲ್ಲೇ ನೀಟಾಗಿ ಎಲ್ಲ ಕಡೆ ಅದು ಮಿಕ್ಸ್ ಆಗ್ಲಿ ಅಂತ ಹೇಳಿ ಮಿಕ್ಸ್ ಮಾಡಿದೆ. ನೋಡಿ ಏನ್ ಚೆನ್ನಾಗಿದೆ ಅಲ್ಲ, ನೋಡಕ್ಕೆ ಕಲರ್ಫುಲ್ ಆಗಿದೆ ಅಂತ ಅಂದ್ರೆ ಏನ್ ತಿನ್ಲಿಕ್ಕೆ ಇಷ್ಟ ಪಡಲ್ವಾ? <laughs> ಟೇಸ್ಟ್ ಕೂಡ ತುಂಬಾನೇ ಚೆನ್ನಾಗಿತ್ತು. ಸೊ ಇದ್ರ ಮೇಲೆ ಸ್ವಲ್ಪ ಸಾಸ್ ಹಾಗೆ ಸ್ವಲ್ಪ ನಾನು ಸೇವನ್ನ ಹಾಕಿ ಸರ್ವ್ ಮಾಡಿದೀನಿ. ತುಂಬಾ ಅಂದ್ರೆ ತುಂಬಾ ಟೇಸ್ಟ್ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನನ್ಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ನೀವು ಕೂಡ ಮನೆಯಲ್ಲಿ ಈವ್ನಿಂಗ್ ಈ ಒಂದು ರೆಸಿಪಿನ ಟ್ರೈ ಮಾಡಿ ನೋಡಿ. ಹೆಲ್ದಿಯಾಗಿ ಕೂಡ ಇರುತ್ತೆ. ಮಕ್ಳಿಗೆ ರಾ ವೆಜಿಟೇಬಲ್ಸ್ ನಾವು ತಿನ್ಸಿದ್ವಿ ಅನ್ನೋ ತೃಪ್ತಿ ಕೂಡ ನಮಗ್ ಸಿಗುತ್ತೆ. ಸೊ ಇದು ನನ್ನ ಮಗಳು ಡ್ಯಾನ್ಸ್, ಹೊಸ ಡ್ಯಾನ್ಸ್ ಕ್ಲಾಸ್ಗೆ ಹೋಗ್ತಾ ಇರ್ಲಿಲ್ಲ, ಅಲ್ಲಿ ಒಂದು ಚಿಕ್ಕದಾಗಿ ಅವಳನ್ನೇ ಸೋಲೋ ಮಾಡ್ಸಿದ್ರು. ಅದನ್ನ ಮಾಡ್ತಾ ಇದ್ಲು. ತುಂಬಾ ಅಂದ್ರೆ ತುಂಬಾ ಟಯರ್ಡ್ ಆಗ್ಬಿಟ್ಟಿದ್ಲು ಇವತ್ತು. ಆದ್ರೂ ಕೂಡ ಹೊಸ ಡ್ಯಾನ್ಸ್ ಕ್ಲಾಸಲ್ಲಿ ಹೊಸ ಮಾಸ್ಟರ್ ಎದುರುಗಡೆ ಸ್ವಲ್ಪ ಫಿಯರ್ ಇಟ್ಕೊಂಡೇ ಮಾಡಿದಾಳೆ. ನಿಮ್ ಜೊತೆ ಶೇರ್ ಮಾಡ್ಕೋಬೇಕನ್ನಿಸ್ತಾ, ಹಾಗಾಗಿ ಈ ಒಂದು ವಿಡಿಯೋಸ್ನ ಶೇರ್ ಮಾಡಿದೀನಿ, ನೋಡ್ಕೊಂಡ್ ಬನ್ನಿ.
ಸೊ ನ್ಯೂ ಡ್ಯಾನ್ಸ್ ಕ್ಲಾಸಸ್ ಆಗಿರೋದ್ರಿಂದ ಸ್ವಲ್ಪ ಭಯ ಇಟ್ಕೊಂಡೇನೆ ಮಾಡಿದ್ಲು. ಅದ್ರ ಜೊತೆಗೆ ಸ್ವಲ್ಪ ಜಾಸ್ತಿನೇ ಟಯರ್ಡ್ ಆಗ್ಬಿಟ್ಟಿದ್ಲು. ಯಾಕೆಂದ್ರೆ ಕ್ಲಾಸಲ್ಲಿ ಕೂಡ ಅಂದ್ರೆ ಸ್ಕೂಲಲ್ಲಿ ಕೂಡ ಅವರಿಗೆ ಡ್ಯಾನ್ಸ್ ಪ್ರಾಕ್ಟೀಸ್ ನಡೀತಾ ಇತ್ತು ಅವತ್ತು ಅಂತ ಹೇಳ್ಬಿಟ್ಟು ಸ್ವಲ್ಪ ಅನ್ಹೆಲ್ತಿ ಫೀಲ್ ಅಲ್ಲೇ ಮಾಡ್ತಾ ಹೋದ್ಲು. ಸೊ ಬೆಟರ್ ಅಂತ ಅನ್ನಿಸ್ತು. ಅದ್ರ ಜೊತೆಗೆ ನಾವು ಮಕ್ಳಿಗೆ ಏನೇ ಹೆಲ್ತಿಯಾಗಿ ಕೊಡ್ತೀವಿ ಅಂತ ಅಂದ್ರುನು ಮಕ್ಳು ಇಷ್ಟಪಡೋದು ಸಿಹಿನೇ ಅಲ್ವಾ. ಸೊ ನನ್ ಮಗ ನಮ್ಮಪ್ಪ ಬಂದಿದ್ದಾರೆ ಅಂತ ಹೇಳಿ ಅಂದ್ರೆ ಅವರ ತಾತನ್ ಕರ್ಕೊಂಡ್ ಹೋಗಿ ಜಿಲೇಬಿನ್ ತಗೊಂಡ್ ಬಂದಿದ್ದ. ತುಂಬಾ ಫ್ರೆಶ್ ಆಗಿ ಗರಿ ಗರಿಯಾಗಿತ್ತು ಅಂತ ಹೇಳ್ಬಿಟ್ಟು ಎಷ್ಟು ಎಂಜಾಯ್ ಮಾಡ್ಕೊಂಡ್ ತಿಂತಾರೆ ನೋಡಿ. ನಾವು ಕೊಟ್ಟಿರೋ ಹೆಲ್ತಿ ಫುಡ್ ನ ಅಷ್ಟೊಂದು ಎಂಜಾಯ್ ಮಾಡ್ಕೊಂಡ್ ತಿನ್ನೋದೇ ಇಲ್ಲ. ಆದ್ರೆ ಈ ಒಂದು ಟೇಸ್ಟಿ ಆಗಿರುವಂತಹ ಸ್ವೀಟ್ ತಿನ್ನೋದ್ರಲ್ಲಿ ಮಕ್ಳಿಗೆ ಅದು ಹೆಂಗ್ ಖುಷಿನೋ. ಇದಿಷ್ಟು ನನ್ನ ಇವತ್ತಿನ ಒಂದು ವ್ಲಾಗ್ ಆಗಿತ್ತು. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Take care, bye.